ಜಯ ಶನಿದೇವ. ಅರಿಯದಗೈದ ಅಪರಾಧ ಮನ್ನಿಸೋ ಜಗದೀಶ, ಅರಿಯದಗೈದ ಅಪರಾಧ ಮನ್ನಿಸೋ ಜಗದೀಶ, ಕಲಿಯುಗಕ್ಕೆ ಒಡೆಯನು ನೀನೆ ತಾನೆ ಶ್ರೀ ಶನೇಶ್ವರ. ಕಲಿಯುಗಕ್ಕೆ ಒಡೆಯನು ಯುಗದೈವ ನೀನೆ ಶನೇಶ್ವರ. ಜಯ ಜಯ ಜಗದೀಶ, ಜಯ ಜಯ ಶನೇಶ್ವರ, ಜಯ ಜಯ ಮಹಾದೇವ. ಶನಿದೇವರು, ಅಭಯ ಗಣಪತಿ, ನಿಮಿಷಾಂಬಾದೇವಿ. ಕ್ಷಣ ಮಾತ್ರದಲ್ಲಿ ಕಷ್ಟವನ್ನು ದೂರ ಮಾಡೋ ನಿಮಿಷಾಂಬ, ಹಾಗೆ ಯುಗದೇವತೆ ಶನೇಶ್ವರ ಮತ್ತು ವಿಘ್ನಗಳ ದೂರ ಮಾಡುವಂಥ ಅಭಯ ಗಣಪತಿ, ಮೂರು ದೈವಗಳ ಸನ್ನಿಧಾನದಲ್ಲಿದ್ದೇವೆ. ನಮ್ಮ ಬೆಂಗಳೂರು ನಗರದ ಜಯನಗರ 6ನೇ ಬಡಾವಣೆ 27ನೇ ಕ್ರಾಸ್ 4ನೇ ಮುಖ್ಯ ತಿರುವು ಅಭಯ ಗಣಪತಿ ಸೇವಾ ಟ್ರಸ್ಟ್ ಈ ಒಂದು ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸತತ 3ನೇ ವರ್ಷ ನಮ್ಮ ತಂಡ ಈ ವೇದಿಕೆಗೆ ಬಂದಿದೆ. ಇದಕ್ಕೆ ಕಾರಣೀಕರ್ತರು ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರಾದರೂ ಕೂಡ ಈ ಒಂದು ಯೋಗ ಯೋಗ್ಯತೆಯನ್ನು ಕೊಟ್ಟಿರೋನು ಆ ಭಗವಂತ ಮಾತ್ರ. ನಾವೆಲ್ಲ ನಿಮಿತ್ತ ಮಾತ್ರ. ದೇವಸ್ಥಾನಕ್ಕೆ ಯಾತಕ್ಕೆ ಬರ್ತೀವಿ ಅಂದರೆ ಯಾವಾಗಲೂ ವರ ಕೇಳೋಕೆ ಬರಬಾರ್ದಂತೆ, ಕೃತಜ್ಞತೆ ಹೇಳೋಕ್ಕೂ ಬರಬೇಕು. ಒಂದೊಂದ್ಸಲ ಒಳ್ಳೇದಾಗಿದೆ ಅಂತ ಹೇಳೋಕ್ಕೂ ಬರಬೇಕು. ನಾವು ಬಂದಾಗೆಲ್ಲ ಅರ್ಜಿ ಹಿಡ್ಕೊಂಡೇ ಬಂದ್ರೆ ಆಗಲ್ಲ. ಇಲ್ಲಿ ನಮಗೆ ಒಂದ್ಸಲ ಅರ್ಜಿ ಮುಗದೇ ಇಲ್ಲ, ಅರ್ಜಿ ಕೊನೆ ತನಕ ಮುಗಿಯಲ್ಲ. ಅದು ಓದಬೇಕು ಅಂತ ಆಸೆ, ಅದು ಪೂರೈಸಾಯಿತು ಭಗವಂತ. ಒಳ್ಳೆ ಕೆಲಸ ಬೇಕು, ಅದು ಪೂರೈಸಾಯಿತು. ಮದುವೆ ಆಗಬೇಕು, ಅದು ಪೂರೈಸಾಯಿತು. ಒಳ್ಳೆ ಮಕ್ಕಳಾಗಬೇಕು, ಆಯಿತು ಬಿಡಪ್ಪ, ಅದು ಕೊಟ್ಟಾಯಿತು. ಮಕ್ಕಳು ಚೆನ್ನಾಗಿ ಓದಬೇಕು, ಆಯಿತು ಬಿಡ, ಅದು ಆಯಿತು. ಮಕ್ಕಳು ಅಮೇರಿಕಕ್ಕೆ ಹೋಗ್ಬೇಕು, ಆಯಿತು ಹೋಗಯ್ಯ. ಆಮೇಲೆ ಕೊನೆ ಎಂಡಿಂಗಲ್ಲಿ ಒಂದು ಕಣ್ಣೀರು, ನಾನು ಬಿಟ್ಬಿಟ್ಟು ಹೊಂಟೋದ ಅಂತ. ಏನು ಮಾಡೋಕ್ಕಾದದು? ನೀನೇ ತಾನೇ ಕೇಳ್ದು ಒಂದು ದಿವಸ ಅಮೇರಿಕಕ್ಕೆ ಹೋಲಿ ಮಗ ಅಂತ.
ಅದಕ್ಕೆ ಕೊನೆ ತನಕ ಈ ತಾಪ ತಪ್ತಿಲ್ಲ ನಮಗೆ. ಅದಕ್ಕೊಂದೊಂದ್ಸಲ ಕೃತಜ್ಞತೆ ಹೇಳೋಕ್ಕೂ ಬರ್ಬೇಕು ನಾವು ದೇವಸ್ಥಾನಕ್ಕೆ. ಸನ್ನಿಧಾನಕ್ಕೆ ಬಂದಾಗ ನೋಡಿ, ನಾನು ಬಹಳ ಕಡೆ ಹೇಳ್ತೀನಿ, ನೆಮ್ಮದಿಗಿಂತ ಮಿಗಿಲಾದ ಶ್ರೀಮಂತಿಕೆ ಇಲ್ಲ, ಮುಗುಳ್ನಗೆಗಿಂತ ಮಿಗಿಲಾದ ಅಲಂಕಾರ ಈ ಜಗತ್ತಲ್ಲಿಲ್ಲ ಅಂತ. ಅವೆರಡಿದ್ರೆ ಸಾಕು ನಮ್ಮ ಜೀವನದಲ್ಲಿ. ಎಷ್ಟು ಗಳಿಸಿದ್ರೇನು, ಮನಸ್ಸಿಗೆ ನೆಮ್ಮದಿಲ್ಲ ಅಂದ್ರೆ ವ್ಯರ್ಥ ಅನಿಸ್ತದೆ. ಏನು ಅಲಂಕಾರ, ಏನು ಮೇಕಪ್ ಮಾಡ್ಕೊಂಡ್ರೇನು, ಮುಖದ ಮೇಲೆ ಮಂದಹಾಸ ಇಲ್ಲ ಅಂದ್ರೆ ಏನಪ್ಪ ಹಿಂಗೆ ಕೂತವ್ರೆ ಅನ್ನಿಸ್ತದೆ. ಈ ಜಗತ್ತೆಲ್ಲ ನಮ್ಮ ತಲೆ ಮೇಲೆ ಬಿದ್ದಂಗೆ ಕೂತ್ಕೋಬಾರ್ದು. ಕಾರಣ, ಕಷ್ಟ, ನೋವು, ದುಃಖಗಳ ಸಮ್ಮಿಶ್ರಣವೇ ಜೀವನ ಇದು. ಹೊಟ್ಟೆ ಹಸ್ದಾಗ ಅನ್ನದ ರುಚಿ ಗೊತ್ತಾಗ್ತದೆ, ಕಷ್ಟಪಟ್ಟ ಮೇಲೆ ಸುಖದ ಬೆಲೆ ಅರ್ಥ ಆಗ್ತದೆ. ಅದಕ್ಕೆ ಪ್ರಾರಬ್ಧ ಕರ್ಮಕ್ಕೆ ನೋವುಗಳು ಬರ್ತವೆ, ಹೋಗ್ತವೆ. ಶಾಶ್ವತವಾದ ನೋವು ಇಲ್ಲ, ಶಾಶ್ವತವಾದಂಥ ಸಂತೋಷನೂ ಇಲ್ಲ. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ಸತ್ಪಾತ್ರರಿಗೆ ಬರುವಂಥ ಕಷ್ಟ, ದುರ್ಜನರಿಗೆ ಬರುವಂಥ ಸುಖ ಎರಡಕ್ಕೂ ಆಯಸ್ ಕಡಿಮೆ ಅಂತ. ಅದರಿಂದ ನಾವು ಅಧೀರರಾಗೋದು ಬೇಡ, ಆನಂದವಾಗಿರೋಣ. ಇವತ್ತು ನಿಮಿಷಾಂಬಾದೇವಿಯ ಸನ್ನಿಧಾನದಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ಭಕ್ತಿಗೀತೆಗಳನ್ನು ಆಡ್ತಾ ಆ ಭಗವತಿಯ ಕೃಪಾ ಕಟಾಕ್ಷಕ್ಕೆ ನಾವು ನೀವೆಲ್ಲ ಪಾತ್ರ ಆಗೋಣ. ಜಯನಗರದ ಅಭಯ ಗಣಪತಿಯ ಸನ್ನಿಧಾನ ಇವತ್ತು ಅತ್ಯಂತ ವಿಶೇಷವಾಗಿ ಭವ್ಯವಾದ ಅಲಂಕಾರದಿಂದ ಕಂಗೊಳಿಸ್ತಾ ಇದೆ. ಹೋಮ ಹವನಾದಿಗಳನ್ನು ಗುರುಗಳು ಮಾಡಿದ್ದಾರೆ, ಸರ್ವರಿಗೂ ಒಳಿತನ್ನು ಕೋರಿದ್ದಾರೆ. ದೇವಸ್ಥಾನಕ್ಕೆ ಬಂದವರಿಗೆ, ದೇವಸ್ಥಾನಕ್ಕೆ ಬರದೇ ಇರೋರಿಗೆ, ದೇವ್ರು ಬೈಯೋರಿಗೆ, ದೇವರು ಹೊಗಳೋರಿಗೆ ಯಾರನ್ನು ಬಿಡೋದಿಲ್ಲ. ಗುರುಗಳೆಲ್ಲ ಹೋಮ ಪೂರ್ಣಾವತಿ ಆದಾಗ ಸರ್ವೇ ಜನ ಸುಖಿನೋ ಭವಂತು ಅಂದರು. ಅಂದರೆ ನೀ ದೇವ್ರ ಬೈಕ ಓಡಾಡೋನ್ಗೂ ಒಳ್ಳೇದೇ ಆಗಲಿ ಅಂತ ಹೇಳಿರೋದು ಅವರು. ಭಾಳ ಜನಕ್ಕೆ ದೇವ್ರ ಬೈಯೋ ಚಾಳಿ ಉಟ್ಕೊಂಡದು ಇವಾಗ. ಅದು ಕುತ್ತಿಗೆನ ಮೇಲೆ ಪಾಪ, ಹೃದಯದಲ್ಲಿ ಯಾರಿಗೂ ಇಲ್ಲ, ಹೃದಯದಲ್ಲಿ ಭಯ ಅದೇ, ಕೊರಳಿನ ಮೇಲಕ್ಕೆ ಮಾತಾಡ್ತಾರೆ. ಮೊನ್ನೆ ಒಬ್ಬರು ನನ್ನ ಜೊತೆ ವಾದ ಮಾಡಿದ್ರು, ತುಂಬ ದುಶ್ಯಾಸನೂ ಒಳ್ಳೇನು ದುರ್ಯೋಧನನು ಒಳ್ಳೇನು ಗೊತ್ತೇ ಅಂದರೆ, ನಿಮ್ಮ ಕೃಷ್ಣಂಗಿಂತ ದುಶ್ಯಾಸನನೇ ಒಳ್ಳೇನು ಅಂದ. ಆಯ್ತು ಬಿಡಪ್ಪ, ನನ್ನ ಮಗನ ಕೃಷ್ಣ ಅಂತ ಹೆಸರಿಡ್ತೀನಿ, ನಿನ್ನ ಮಗನ ದುಶ್ಯಾಸನ ಅಂತ ಇಡು ಅಂದೆ. ಆಯ್ತು, ಹಂಗೆಲ್ಲ ಹೇಳೋಕ್ಕಾಗಲ್ಲ ಅಂತ. ಮತ್ತು ಒಳ್ಳೇನಾದ್ಮೇಲೆ ಇಡಯ, ದುರ್ಯೋಧನ ಒಳ್ಳೇನು ಅಂತಿ, ದುಶ್ಯಾಸನ ಒಳ್ಳೇನು ಅಂತಿ, ರಾವಣ ಒಳ್ಳೇನು ಅಂತಿ, ಇಡು ಮಗನಿಗೆ ಹೆಸರಾರ ಇಡು, ನಾವಾರು ಕೇಳಿ ಸಂತೋಷ ಪಡುವ ಅಂದರೆ ಅದು ಬೇಡ ಅಂತ. ಅದು ಇಲ್ಲಿ ಹೃದಯದಿಂದ ಬರ್ತಿರೋ ಮಾತಲ್ಲ ನಿಂದು, ಕುತ್ತಿಗೆನ ಮೇಲೆ ಬರ್ತಿರೋ ಮಾತು. ನಾನು ದೇವ್ರ ಬೈಕ ಓಡಾಡ್ತೀನಿ, ನನ್ನ ಹೆಂಡತಿ ಸತ್ಯನಾರಾಯಣ ಕತೆ ಮಾಡಿಸ್ತಾಳೆ ಅಂದರೆ ಅದು ನೀನು ಒಪ್ಪಕ್ಕಾಗಲ್ಲ. ನಾನು ಮೊದಲು ಬದಲಾಯಿಸೋದ್ರೆ ನೀನು ಮಡದಿ, ನಿನ್ನ ಕುಟುಂಬ ಬದಲಾಯಿಸ್ಕೊಂಡು ಬಾ ಹೊರಗೆ, ಆಮೇಲೆ ನಾವು ಒಂಚೂರು ಬದಲಾಗುವ ನೋಡುವ. ಯಾರ್ದೋ ಮೆಚ್ಚುಕೋಸ್ಕರ ದೇವ್ರ ಬೈಯೋದು ತಪ್ಪಾಗ್ತಿದೆ ಈಗ, ಚಾಳಿ ಆಗಬಾರ್ದು. ಇಂಥದ್ದೇ ದೇವರನ್ನು ಪೂಜೆ ಮಾಡುವಂತ ಯಾರು ಯಾರಿಗೂ ಹೇಳಿಲ್ಲ. ನಿನ್ನಿಷ್ಟ, ಅದು ನಿನ್ನ ಶಕ್ತಿ, ಹೀಗೆ ಮಾಡು ಅಂತಾನು ಗುರುಗಳು ಹೇಳಲ್ಲ. ನಾನು ಪೂಜೆ ಮಾಡಿಕೊಡ್ತೀನಿ ನಿನ್ನ ಮನೆಗೆ, ಹೋಮ ಮಾಡಿಕೊಡ್ತೀನಿ ಯಾರೂ ಹೇಳಲ್ಲ, ಯಾರು ಬಲವಂತಾನೂ ಇಲ್ಲ.
ಇದು ನನ್ನ ಮನಸ್ಸಿನ ಭಾವನೆ. ಇದು ಪೂಜೆ ಅನ್ನೋದು. ಆ ಪೂಜೆ ಆ ಭಗವತಿಯ ಪಾದಕ್ಕೆ ಅರ್ಪಿತವಾಗಲಿ, ಎಲ್ಲರ ಬದುಕು ಸುಖಮಯವಾಗಲಿ, ಆನಂದವಾಗಲಿ ಅಂತೇಳಿ ಹೇಳ್ತಾ ಕೇಳಿಸೋಣ ಮತ್ತೊಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಆ ಜಗದಂಬೆ ನಿಮಿಷಾಂಬಾದೇವಿಯನ್ನ ಭಕ್ತಿಯಿಂದ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಶರಣು ಶರಣು ನಿನ್ನ ಪಾದ ನಂಬಿ ಬಂದೆ ನಮ್ಮ, ಶರಣು ಶರಣು ನಿನ್ನ ಪಾದ ನಂಬಿ ಬಂದೆ ನಮ್ಮ, ಕ್ಷಣ ಮಾತ್ರದಿ ಕಷ್ಟವ ಕಳೆಯೇ ನನ್ನಮ್ಮ, ಶರಣು ಶರಣು ನಿನ್ನ ಪಾದ ನಂಬಿ ಬಂದೆ ನಮ್ಮ, ಕ್ಷಣ ಮಾತ್ರದಿ ಕಷ್ಟಗಳ ಕಳೆಯೇ ನನ್ನಮ್ಮ. ಅಂಬಾ ನಿಮಿಷಾಂಬ ನಿನ್ನ ಪಾದವೇ ಗತಿಯು, ಅಂಬಾ ನಿಮಿಷಾಂಬ ನಿನ್ನ ಪಾದವೇ ಗತಿಯು, ಮೊರೆ ಒಕ್ಕೆ ನಿನ್ನ ಕಾಪಾಡೆ ದೇವಿ, ಶರಣು ಶರಣು ಮಾತಾ ಬಂದೆ ನಮ್ಮ, ಕ್ಷಣದಲ್ಲಿ ಎನ್ನ ಕಷ್ಟ ದೂರ ಮಾಡಮ್ಮ. ನಾಲಿಗೆಯ ಮೇಲೆ ನಲಿವ ವಾಗ್ದೇವಿಯಾಗಿ ಶೃಂಗೇರಿಯಲ್ಲಿ ಕುಳಿತೆ ಶಾರದಾಂಬನಿ. ನಾಲಿಗೆಯ ಮೇಲೆ ನಲಿವ ವಾಗ್ದೇವಿಯಾಗಿ ಶೃಂಗೇರಿಯಲ್ಲಿ ಕುಳಿತೆ ಶಾರದಾಂಬನಿ. ಜಗದ ಶಿವನಿಗಿಸಲು ಹೊರನಾಡು ಕ್ಷೇತ್ರದ, ಜಗದ ಶಿವನಿಗಿಸಲು ಹೊರನಾಡು ಕ್ಷೇತ್ರದ ಅನ್ನಪೂರ್ಣೆ ನೀನೆಯಾದೆ ಅಮ್ಮ, ಅನ್ನಪೂರ್ಣೆ ನೀನೆಯಾದೆ. ಶರಣು ಶರಣು ಬಂದೆ ನಮ್ಮ ಕಾಯೇ ನಿಮಿಷಾಂಬ.
ಕಷ್ಟಗಳ ಕಳೆಯಲೆಂದೇ ಕಟೀಲಿನಲ್ಲಿ ನೀನಿಂದೆ, ಕಷ್ಟಗಳ ಕಳೆಯಲೆಂದೇ ಕಟೀಲಿನಲ್ಲಿ ನೀನಿಂದೆ. ಈಶ್ವರಿ ತಾಯಿ ದುರ್ಗಾ ಪರಮೇಶ್ವರಿ, ಈಶ್ವರಿ ತಾಯಿ ದುರ್ಗಾ ಪರಮೇಶ್ವರಿ, ನೀನಲ್ಲವೇ ನನ್ನ ಮಾತಾ, ನೀನಲ್ಲವೇ ನನ್ನ ಮಾತಾ. ಶರಣು ಶರಣು ಬಂದೆ ನಮ್ಮ ಜಯನಗರದ ನಿಮಿಷಾಂಬ, ಶರಣು ಶರಣು ಬಂದೆ ನಮ್ಮ ಜಯನಗರದ ನಿಮಿಷಾಂಬ. ದುಷ್ಟ ಸಂಹಾರಕ್ಕೆ ಧರೆಗಿಳಿದು ಬಂದು ಮೈಸೂರು ಬೆಟ್ಟದಲ್ಲಿ ನೆಲೆಯಾದೆಯಮ್ಮ. ಸೃಷ್ಟ ಸಂಹಾರಕ್ಕೆ ಧರೆಗಿಳಿದು ಬಂದು ಮೈಸೂರು ಬೆಟ್ಟದಲ್ಲಿ ನೆಲೆಯಾದೆಯಮ್ಮ. ಚಂಡಾಮುಂಡಾರ ತರಿದ ನನ್ನ ತಾಯಿ ಚಾಮುಂಡೇಶ್ವರಿ ನೀನೇ. ಚಂಡಾಮುಂಡಾರ ತರಿದೆ ನನ್ನ ತಾಯಿ ಚಾಮುಂಡೇಶ್ವರಿ ನೀನೇ. ಶರಣು ಶರಣು ಬಂದೆ ನಮ್ಮ ಜಯನಗರದ ನಿಮಿಷಾಂಬ, ನಿನ್ನ ಪಾದ ಹೊಕ್ಕು ನಿಂದೆ ನಮ್ಮ, ನನ್ನ ಪಾಪ ತೊಳೆಯ ಪಾರ್ವತಾಂಬ.
ಭವಭಯವ ದೂರ ಮಾಡಲು ಬನ್ನೂರಿನಲ್ಲಿ ನಿಂತೆ ಏ ಮಾತ್ರಮ್ಮ ತಾಯಿ, ನಿನ್ನ ಪೊಗಳಲೇ ನಮ್ಮ ನಾನು. ವರಮಂಡ್ಯದ ಕಾಳಿಕಾಂಬ, ವರಮಂಡ್ಯದ ಕಾಳಿಕಾಂಬ, ನನ್ನ ಕುಲದೇವತೆ ಮುತ್ತೂರಮ್ಮ, ಭುಗತಗಳ್ಳಿ ಬೇತಾಳೇಶ್ವರಿ, ಶರಣು ಶರಣು ಬಂದೆ ನಮ್ಮ ಜಯನಗರದ ನಿಮಿಷಾಂಬ. ಭಕುತೋದ್ಧಾರಕ್ಕೆ ಬಂದವಳು ತಾಯಿ, ಉಜ್ಜನಿಯಲ್ಲಿ ನಿಂತೆ ಚೌಡೇಶ್ವರಿ. ಭಕುತೋದ್ಧಾರಕ್ಕೆ ಬಂದು ನೀ ತಾಯಿ, ಉಜ್ಜನಿಯಲ್ಲಿ ನಿಂತೆ ಚೌಡೇಶ್ವರಿ. ಬನಶಂಕರಿಯಮ್ಮ ಏನು ವೈಭವವೇ, ಬನಶಂಕರಿಯಮ್ಮ ಏನು ವೈಭವವೇ, ಕಾಪಾಡೆ ನನ್ನ ದೇವತೆ, ವರ ನೀಡೆ ವರಮಹಾಲಕ್ಷ್ಮೀ. ಶರಣು ಶರಣು ಬಂದೆ ನಮ್ಮ ಜಯನಗರದ ನಿಮಿಷಾಂಬ. ಎಷ್ಟೆಂದು ಹೊಗಳಲೇ ತಾಯಿ, ಮನ ತುಂಬಿ ಬಂದಿ ತಮ್ಮ. ಶರಣು ಶರಣು ಬಂದೆ ನಮ್ಮ ಜಯನಗರದ ನಿಮಿಷಾಂಬ, ಸುಗ್ಗನಳ್ಳಿ ಚೌಡೇಶ್ವರಿ, ಮುದ್ದು ಮದ್ದೂರಮ್ಮ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವವ್ಯಾಪಕಳಾದಂಥ ತಾಯಿ ಜಗದಂಬೆಗೆ ಹಲವಾರು ರೂಪ, ಇಡೀ ಕರುನಾಡ ತುಂಬೆಲ್ಲ ಹಲವಾರು ವಿವಿಧ ರೂಪದಲ್ಲಿ ಆ ತಾಯಿ ಇದ್ದಾಳೆ. ಏಕೋಭಾವದ ಪ್ರೀತಿ ನಮಗಿರಬೇಕಷ್ಟೆ. ಇಲ್ಲಿ ಯಾವ ದೇವರು ಪೂಜೆ ಮಾಡಬೇಕು, ಎಲ್ಲಿ ಹೋಗಬೇಕು, ಎಲ್ಲಿ ಹೋದರೆ ಮಾತ್ರ ಒಳ್ಳೇದಾಗ್ತದೆ, ಅವೆಲ್ಲ ಭಾವನೆ ಬಿಟ್ಟು ನಮ್ಮ ಭಕ್ತಿ ಎಲ್ಲಿದ್ರೂ ಸಲ್ತದೆ ಆ ತಾಯಿಗೆ. ದೃಢವಾದ ಭಕ್ತಿ ಎಲ್ಲಿದ್ರೂ ಕೂಡ ಅಮ್ಮನ ಪಾದ ಕರೆಯುವಾಗಲಿ. ಇವತ್ತು ನಮ್ಮ ಜಯನಗರದ ನಿಮಿಷಾಂಬ ಸನ್ನಿಧಿಯಲ್ಲಿ ಆ ತಾಯಿಯನ್ನು ಭಕ್ತಿಯಿಂದ ಬೇಡ್ತಿರ್ತಕ್ಕಂಥ ಎಲ್ಲ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಸರ್ವರಿಗೂ ಸಕಲರಿಗೂ ಸದಾಕಾಲ ಸನ್ಮಂಗಳವಾಗಲಿ ಅಂತೇಳಿ ನಾವಾದರೂ ಕೂಡ ಆ ಭಗವತಿಯನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ.